ಸೊ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಸೊ ನಾವಿವಾಗ ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಎಡದೊರೆ ಎಂಬ ಗ್ರಾಮದಲ್ಲಿ ಇದೀವಿ. ಸೊ ಇವಾಗ ನೀವೇನಿದು ಬಾಳೆ ನೋಡ್ತಿದ್ದೀರಲ್ಲ, ಸೊ ಇದು ನಮ್ಮ ರೈತರಾದಂತಹ ಒಬ್ಬ ಟಿ ನರಸೀಪುರದಲ್ಲಿ ಇರುವಂತಹ ನಮ್ಮ ಗ್ರೋಮೋರ್ ಅಂಗಡಿಯಲ್ಲಿ ಭೇಟಿ ನೀಡಿ ಸೊ ಅಲ್ಲಿ ಕೊಡುತ್ತಿರುವಂತಹ ಬಾಳೆಗೆ ಕಂಪ್ಲೀಟ್ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ, ಸೊ ಬಾಳೆಗೆ ಯಾವ್ಯಾವ ತರ ಗೊಬ್ಬರ ಕೊಡಬೇಕು, ಯಾವ ತರ ಇದನ್ನ ಮಾಡಬೇಕು ಅಂತೇಳಿ ಸಜೆಸ್ಟ್ ಮಾಡಿ ಒಬ್ರು ರೈತರಿಗೆ ನಾವು ಇದನ್ನ ಕೊಟ್ಟಿದೀವಿ. ಸೊ ಇದು ಯಾವ ತರ ರಿಸಲ್ಟ್ ಬಂದಿದೆ, ಏನಾಗಿದೆ, ಮುಂಚೆ ಯಾವ ತರ ಇತ್ತು, ಸೊ ಇವಾಗ ಏನ್ ಚೇಂಜಸ್ ಆಗಿದೆ, ಇದನ್ನ ನಮ್ಮ ರೈತರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ.
ಬಾಳೆ ಎರಡನ್ನೂ ಒಟ್ಟಿಗೆ ಹಾಕಿದ್ವಿ ನಾವು. ಈ ಟೈಮಲ್ಲಿ ನಮಗೆ ಇದು ಸ್ವಲ್ಪ ಬಾಳೆ ಕುಂಠಿತ ಆಗ್ಬಿಟ್ಟಿತ್ತು ಬೆಳವಣಿಗೆಯಲ್ಲಿ. ಆ ಟೈಮಲ್ಲಿ ನಾವು ಪ್ರದೀಪ್ ಸರ್ನ ಮೀಟ್ ಮಾಡಿ ಈ ಥರ ಆಗಿದೆ ಏನು ಮಾಡೋದು ಅಂತ ಕೇಳಿದಾಗ ಪ್ರದೀಪ್ ಸರ್ ನಮಗೆ ಸಜೆಷನ್ ಮಾಡಿದ್ರು. ಏನನ್ನು ಅಂತಂದರೆ, ಫಸ್ಟು ಟ್ರಿಪ್ಪಲ್ಲಿ ನಮಗೆ ಹೀಲ್ಡ್ ಮ್ಯಾಕ್ಸ್ ಇದು ಒಂದೊಂದು ಬ್ಯಾಗ್ ಒಂದೊಂದು 10 kg 5-5 kgದು ಒಂದು ಎಳಿಸ್ರಿ ಅಂತ, ಒಂದೊಂದು kgದು ಅಂತ ಹೇಳಿದ್ರು. ಇದನ್ನು ಎಳಿಸಿದ ಮೇಲೆ ನನಗೆ ತುಂಬ ರಿಸಲ್ಟ್ ಬಂತು. ಫಸ್ಟ್ ಸ್ಟಾರ್ಟಿಂಗ್ ನಂಗೆ ಇದು ಎಳಿಸಿದಾಗೆ ಫುಲ್ ನನಗೆ ಇದು ಬಂತು. ನೆಕ್ಸ್ಟು ಒಂದೊಂದು ಕಟ್ಟೆಗೂ ಗೊಬ್ಬರ ಕಟ್ಟಿಸ್ಬೇಕು ಅಂತ ಹೇಳಿದ್ರು. F20 ಆಮೇಲೆ ಈ ಮೆಗಾ ಪವರ್ ಅಂದ್ಬಿಟ್ಟು ಇದು ತುಂಬ ಯೂಸ್ ಆಗುತ್ತೆ ಸರ್. ಕಾಳು ಪೊಟಾಸು ಆಮೇಲೆ ಕಾಳು ಪೊಟಾಸ್ ಬರುತ್ತೆ ನಿಮ್ಮದು ಇದರದ್ದು, ಅದು ತುಂಬ ಯೂಸ್ ಆಯಿತು ಸರ್ ನನಗೆ. ಆಮೇಲೆ ಈ ಈಲ್ಡ್ ಮ್ಯಾಕ್ಸ್ನ ನಾವು ಡ್ರಿಪ್ ಅಲ್ದೇ ಕಟ್ಟೆಗಳಿಗೂ ಡೈರೆಕ್ಟು ಭೂಮಿಗೆ ಸಪ್ಲೈ ಮಾಡೋದ್ರಿಂದ ಬೇರೆ ಚೆನ್ನಾಗಿ ಗೊಬ್ಬರ ಸಿಕ್ಕಿ ಬೆಳವಣಿಗೆ ಹಸಿರು ಎಲ್ಲ ಚೆನ್ನಾಗಾಗಿ, ಎಲೆ ಹಸಿರು ಚೆನ್ನಾಗಾಗಿ, ಮತ್ತು ನೋಡಿ ಒಂದೊಂದು ಕಟ್ಟೆನೂ ದಪ್ಪಾಗಿ ಸೈಜಾಗಿ ಬಂದು ಬಾಳೆನೂ ಸಖತ್ತಾಗಿ ಬಂದಿದೆ. ಒಂದೊಂದು ಗೊನೆಲೂ 13ರಿಂದ 14 ಚಿಪ್ಪುವರೆಗೂ ನನಗೆ ಚೆನ್ನಾಗಿ ಬಂದಿದೆ. ಎಲ್ಲ ರೈತರು ಇದನ್ನು ಅಪ್ಲೈ ಮಾಡಿದ್ರೆ ತುಂಬ ಲಾಭದಾಯಕವಾಗಿ ಕಾಣ್ಬೋದು.
ಅಣ್ಣ, ಇದು ಬಾಳೆ ಯಾವ್ದು ಹೇಳಿ ನಿಮ್ದು?
ನಮ್ಮದು ಏಲಕ್ಕಿ ಸರ್, ಏಲಕ್ಕಿ.
ಏಲಕ್ಕಿ ಬಾಳೆ. ಸೊ ಏಲಕ್ಕಿ ಬಾಳೆಯಲ್ಲಿ ನಿಮಗೆ ಗೊನೆ ಚೆನ್ನಾಗ್ ಬಂದಿದೆ. ಸೊ ಆಕ್ಚುಲಿ ಇಷ್ಟು ಬರೋದಿಲ್ಲ, ಸೊ ಬೇರೆ ಬಾಳೆ ಕಂಪೇರ್ ಮಾಡಿದ್ರೆ.
ಇಲ್ಲಿ ಬೇರೆ ಬಾಳೆ ವಹಿಸ್ಕೊತು ಅಂತಂದರೆ ನಮ್ಮದು ಇದು ಇದೇ ನಾನು ಫಸ್ಟ್ ಇದನ್ನು ಹಾಕಿರೋದು ಸರ್ ಇಲ್ಲಿ.
ಹಾ ಹಾ.
ಈ ಫಸ್ಟ್ ಟೈಮ್ ನಾನು ಅಪ್ಲೈ ಮಾಡಿ ನಾನು ತುಂಬ ಹೀಲ್ಟಾಗಿ ನೋಡಿ ಸರ್, ಈಲ್ಡು ತುಂಬ ದಪ್ಪವಾಗಿ ಸಖತ್ತಾಗಿ ಬಂದಿದೆ.
ದಿಂಡು ಯಾವ ತರ ದಪ್ಪ ಒಂದು ತೋರಿಸಿ. ನಾರ್ಮಲ್ ಆಗಿ ಇದ್ದಾಗ ಯಾವ ತರ ಬರುತ್ತೆ?
ನಾರ್ಮಲಲ್ಲಿ ತುಂಬ ಸಣ್ಣ ಬಂದ್ಬಿಡ್ತವೆ ಸರ್. ಕರೆಕ್ಟಾಗಿ ನಾವು ಗೊಬ್ಬರ ಕೊಡಲಿಲ್ಲ ಅಂತಂದರೆ, ಕರೆಕ್ಟಾಗಿ ಪೋಷಕಾಂಶಗಳು ಸಿಕ್ಕಲಿಲ್ಲ ಅಂದಾಗ ಆಟೋಮೆಟಿಕ್ಕಾಗಿ ಅದು ಕುಂಠಿತ ಆಗ್ಬಿಡುತ್ತೆ ಸರ್. ಆ ಟೈಮಲ್ಲಿ ನಾವೇನು ಮಾಡಿದ್ವಿ, ಪ್ರದೀಪ್ ಸರ್ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಅವರು ಕರೆಕ್ಟಾಗಿ ನಮಗೆ ಸಜೆಷನ್ ಮಾಡೋದ್ರಿಂದ ಕರೆಕ್ಟ್ ಟೈಮ್ ಏನೇನು ಅಪ್ಲೈ ಮಾಡ್ಬೋದು ಎಲ್ಲ ಥರನೂ ಅಪ್ಲೈ ಮಾಡಿ ಈ ರಿಸಲ್ಟ್ ಬಂದಿದೆ ಸರ್ ನಮಗೆ ಇವಾಗ.
ಸೊ ನೀವು ಬೇರೆ ರೈತರಿಗೆ ನೀವೇನ್ ಹೇಳಕ್ ಬಯಸ್ತೀರಾ?
ನಾನು ಹೇಳೋದ್ರ ಪ್ರಕಾರ ಯಾವ ಕಂಪ್ನಿನೋ ನಂಬಿ ನಾವು ಹೋಗಿ ಮೋಸ ಹೋಗೋದ್ರಿಂದ ಮೋಸ ಹೋಗ್ಬಾರ್ದು. ನೀವು ಗ್ರೋಮೋರ್ ಹತ್ತಿರದ ನಿಮ್ಮ ಯಾವ್ಯಾವ್ದು ಇದರಲ್ಲಿ ತಾಲೂಕುಗಳಿಗೆ ಗ್ರೋಮೋರ್ ಕಂಪ್ನಿ ಇದಿದೆ ಪ್ರಾಡಕ್ಟ್ಗಳು ಎಲ್ಲರೂ ಯೂಸ್ ಮಾಡಿ, ಎಲ್ರಿಗೂ ಚೆನ್ನಾಗಿ ರಿಸಲ್ಟ್ ಬರ್ತಿದೆ ಸರ್.
ಸೊ ನೀವು ಫಸ್ಟ್ ಇಂದ ಲಾಸ್ಟ್ ವರ್ಗುನು ನಮ್ಮ ಗ್ರೋಮೋರ್ ಟಿ ನರಸೀಪುರ ಇಂದಾನೆ ನೀವು ತಗೊಂಡಿದ್ದೀರಾ,
ಈಗ.
ಹೌದು ಹೌದು ಮೇಡಮ್, ಇನ್ನೆಲ್ಲೋ ತಗೊಂಡಿಲ್ಲ, ಇನ್ನೇನು ಇಲ್ಲ ಮೇಡಮ್, ಇನ್ನೇನು ಇಲ್ಲ.
ಬೇರೆ ಇನ್ನೆಲ್ಲೂ ಏನು ರೆಕಮೆಂಡೇಶನ್ಸ್ ತಗೊಂಡಿಲ್ಲ. ಸೊ ಒಂದ್ ಕಡೆ ನೀವು ಕಂಪ್ಲೀಟ್ ಆಗಿ ಮಾಡಿದ್ರೆ ನಿಮ್ಗೆ ಒಳ್ಳೆ ರಿಸಲ್ಟ್ ಬರೋದಕ್ಕೆ ಸಹಾಯ ಆಗುತ್ತೆ.
ಒಳ್ಳೆ ರಿಸಲ್ಟ್ ಬರುತ್ತೆ ಮೇಡಮ್. ಒಬ್ಬರ ಹತ್ರ ನಾವು ಸಜೆಷನ್ ತಗೊಂಡ್ರೆ ಸರ್, ಅದ್ರದ್ದು ಏನು ಕುಂಠಿತ ಆಗಿರುತ್ತದೆ, ಅದಕ್ಕೆ ಏನು ಕೊರತೆ ಇರುತ್ತೆ, ಅದನ್ನೆಲ್ಲ ಒಬ್ಬರು ಗಮನಿಸಿ ಕೊಡೋದ್ರಿಂದ ಈ ರಿಸಲ್ಟ್ ಬರ್ತದೆ ಸರ್.
ನಿಮ್ ಪ್ರಕಾರ ಒಂದ್ ಇವಾಗ ಏಲಕ್ಕಿ ಅಲ್ವಾ, ಏಲಕ್ಕಿ ಒಂದ್ ಬಂಚ್ ಏನಿದೆ ಅದು ಒಂದು ಫುಲ್ ಗೊನೆ ನಿಮ್ಗೆ ಎಷ್ಟು ತೂಕ ತೂಗ್ಬೋದು ಅಂತೇಳಿ ಅನ್ಸುತ್ತೆ ನಿಮ್ಗೆ?
ನನ್ನ ಅನಿಸಿಕೆ ಪ್ರಕಾರ ಒಂದು 15ರಿಂದ 18 ಕೆಜಿ ಬರ್ಬೋದು ಅನ್ಕೊಂಡಿದ್ದೀನಿ ಮೇಡಮ್.
18 ಕೆಜಿವರೆಗೂನು ಒಂದ್ ಗೊನೆ ಬರ್ಬೋದು ಅನ್ನೋದು ಲೆಕ್ಕಾಚಾರದಲ್ಲಿ ಇದ್ದೀರಾ ಇವಾಗ.
ಹಾಂ, ಹ್ಞೂ ಹ್ಞೂ ಬರ್ಬೋದು ಅನ್ಕೊಂಡಿದ್ದೀನಿ ನಾನು. ಅಂದಾಜು ಲೆಕ್ಕದಲ್ಲಿ ಹೇಳಿರೋದು ಮೇಡಮ್. ಅದು ಇನ್ನೂ ಜಾಸ್ತಿ ಆಗೋ ಸ್ಟೇಜಲ್ಲಿ ಇದೆ ಮೇಡಮ್.
ಇನ್ನೂ ಜಾಸ್ತಿ ಆಗೋ ಸ್ಟೇಜ್ ಅಲ್ಲಿ ಇದೆ.
ಇನ್ನೂ ಜಾಸ್ತಿ ಆಗೋದಿದೆ. ನಾನು ಇನ್ನೂ ಅದಕ್ಕೆ ಗೊಬ್ಬರ ಕೊಡೋದು ನಿಲ್ಲಿಸಿಲ್ಲ, ಅದಕ್ಕೆ ಈಗಲೂ ಗೊಬ್ಬರ ಕೊಡ್ತಾ ಇದ್ದೀನಿ. ಅದು ಗ್ರೋಮರದ ಕಂಪ್ನಿದೇ ಕೊಡ್ತಾ ಇರೋದು ನಾನು. ಅದರಿಂದ ನೆಕ್ಸ್ಟು ಅದು ಇನ್ನೂ ಜಾಸ್ತಿ ತೂಕ ಸಂಭವ ಜಾಸ್ತಿ ಇದೆ madam.
Thank you sir.
Thank you.